ಹಾಯ್ ಹಲೋ ಫ್ರೆಂಡ್ಸ್, ಹೆಂಗಿದ್ರಿ ಫ್ರೆಂಡ್ಸ್? ಆರಾಮಿದ್ರೇನ? ನಾವು ಆರಾಮಿದ್ದೀವಿ. ಬರ್ರಿ ಫ್ರೆಂಡ್ಸ್, ಇವತ್ತು ಸಾತಿರಮ್ಮಗೆ ಹೋಗ್ಬರೋಣ. ಎಲ್ಲಿ ಅಂದ್ರೆ ಕಾರವಾರ ಹಂತಕ ಅನಗೋಳ ಅಂತೇಳಿ. ಅಲ್ಲಿ ಗಣಪತಿ ಬಂದು 5 ದಿವ್ಸಕ್ಕೆ ಬಾಗ್ಲ ತೆಗಿತೈತಿ ಫ್ರೆಂಡ್ಸ್. 7 ದಿನ ಇರ್ತೈತೆ ಅಲ್ಲಿ. ಹೀಗಾಗಿ ಆ ದೇವಸ್ಥಾನ ವಿಶೇಷವಾದದ್ದೈತಿ. ಬರ್ರಿ ಫ್ರೆಂಡ್ಸ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಹೋಗಿ ಬರೋಣ ಆ ದೇವಸ್ಥಾನಕ್ಕೆ. ಬರ್ರಿ ಫ್ರೆಂಡ್ಸ್, ಈಗ ಹೋಗೋಣ. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಜಂಗಲ್ದಾಗ ಹೊಂಟೀವಿ ಫ್ರೆಂಡ್ಸ. ಜಂಗಲ್ ಐತಿ ಎಲ್ಲ ಏರಿಯಾ ಎಲ್ಲ, ಇದು ಕರ್ವಿಂಗ್ ಭಾಳ ಐತಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಹೊಂಟೀವಿ ಫ್ರೆಂಡ್ಸ್. ಈಗ ಬಂದ್ವಿ ನೋಡಿ ಫ್ರೆಂಡ್ಸ್, ಇಲ್ಲೇ ದೇವಸ್ಥಾನ ಕಡೆ ಬಂದ್ವಿ. ಬಂದ್ಬಿಟ್ಟು ಇಲ್ಲಿ ಹೂವು ಹಣ್ಣು ಕಾಯಿ ತಗೋರು ಹೂವು ಹಣ್ಣು ಕಾಯಿ, ಮನೆಯಿಂದ ತಂದೋರು ಮನೆಯಿಂದ. ಈಗ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ರಶ್ ಐತಿ ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇದು ವರ್ಷಕ್ಕೊಮ್ಮೆ ಜಾತ್ರೆ ಫ್ರೆಂಡ್ಸ್. ಆದ್ರೆ ವರ್ಷಕ್ಕೊಮ್ಮೆ ಬಾಗಿಲ ತೆಗಿತೈತಿ ದೇವಸ್ಥಾನದ್ದು. ಹೀಗಾಗಿ ವಿಶೇಷವಾದೈತಿ. ಆಲ್ಮೋಸ್ಟ್ ಎಲ್ಲ ಮಹಾರಾಷ್ಟ್ರ ಜನ ಭಾಳ ಬರ್ತಾರೆ ಫ್ರೆಂಡ್ಸ್. ಹೀಗಾಗಿ ನಾವು ವರ್ಷ ಬರ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು. ಬರ್ರಿ, ಈಗ ನಾವು ಹಣ್ಣು ಕಾಯಿ ತೊಗೊಂಡು ದರ್ಶನಕ್ಕೆ ಹೋಗ್ಬೇಕು. ನಂಬರ್ ಭಾಳ ಇರ್ಬೇಕು ಫ್ರೆಂಡ್ಸ. ಪಾಳೆ ಪಾಳೆ ಭಾಳ ಇರಬಹುದು ಫ್ರೆಂಡ್ಸ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಜನ ಜನ ಜಾತ್ರೆ ಐತಿ. ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಕಳಸ ಕಾಣ್ತದಲ್ಲ ಫ್ರೆಂಡ್ಸ್, ಅದ ದೇವಸ್ಥಾನ. ಈಗ ನಾವು ಉಡಿ ಸಾಮಾನೆಲ್ಲ ತೊಗೊಬಂದ್ವಿ. ಉಡಿ ಸಾಮಾನು ತೊಗೊಂಡು ಈಗ ಅಲ್ಲೇ ನಮ್ಮ ಜನ ಸ್ವಲ್ಪ ಮುಂದೆ ಹೋಗ್ಯಾರ. ನಾವು ಹಿಂಗಾಗಿ ಟ್ರ್ಯಾಕ್ಸ್ ಮಾಡ್ಕೊಂಬಂದ್ವಿ, ಕ್ರೂಸರ್ ಮಾಡ್ಕೊಂಬಂದ್ವಿ ಫ್ರೆಂಡ್ಸ್, ಓಣ್ಯಾನ ಮಂದಿ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇಲ್ಲಿ ಲೈನ್ ಹೆಂಗೆ ಹಚ್ಚಾರ ನೋಡ್ರಿ, ಎಷ್ಟು ಪಾಳೆ ಐತಿ. ಭಾಳ ಅಂದ್ರೆ ಭಾಳ ರಶ್ ಐತಿ ಫ್ರೆಂಡ್ಸ್. ಹಿಂಗಾಗಿ ನಾವು ನಂಬರ್ ಹಚ್ತಾ ಇದ್ದೀವಿ. ನಂಬರ್ ಹಚ್ಚಿ ಹೋಗ್ಬೇಕಾರೆ ಇನ್ನು ನಮ್ದು 4, 4:30 ಆಗ್ತೈತಿ ದರ್ಶನ ಆಗ್ಬೇಕಂದ್ರೆ. ನಾವು ಬರೋದು ಸ್ವಲ್ಪ ಲೇಟ್ ಆಯಿತು ಅಲ್ಲಿಂದ. ಹಿಂಗಾಗಿ ಫ್ರೆಂಡ್ಸ, ಇಲ್ಲಿ ನೋಡ್ತಾ ಇರ್ಬೋದು. ಇನ್ನು ನಾವು ಬಂದಿದ್ದು ಸಂಡೇ. ಇನ್ನು ಸೋಮವಾರ ಒಂದು ದಿವಸ ಇರ್ಬೋದು ಫ್ರೆಂಡ್ಸ್, ಮತ್ತು ಮಂಗಳವಾರದಿಂದ ದೇವ್ರ ಬಾಗ್ಲ ಮುಚ್ತಾರೆ ಫ್ರೆಂಡ್ಸ್. ಇಲ್ಲಿ ನೀವು ನೋಡಿ ಫ್ರೆಂಡ್ಸ್, ನೀವು ಇತ್ತಾಗಿನ ಕಾರವಾರ ಕಡೆದಾರು ಇತ್ತಾಗಿನಾರಾದರೆ ನಿಮಗೂ ಗೊತ್ತಿರ್ಬೋದು ಅಂತ ನಾ ಅನ್ಕೋತೀನಿ ಫ್ರೆಂಡ್ಸ್. ಗೊತ್ತಿಲ್ಲ ಅಂದ್ರೆ ಮುಂದಿನ ವರ್ಷ ನೀವು ಬಂದು ದೇವಸ್ಥಾನಕ್ಕೆ ಬರ್ರಿ. ಇದು ಗಣಪತಿ ಬಂದು 5 ದಿವಸ, ಗಣಪತಿ ಬಂದು ಮರುದಿವ್ಸ ಬಾಗ್ಲ ತೆಗಿತೈತಿ ದೇವಸ್ಥಾನ ಬಾಗ್ಲ. 9 ದಿನದ ದಿವಸ, 9 ದಿವ್ಸ ಮಟ್ಟ ಇರ್ತೈತಿ ದೇವಸ್ಥಾನ, ಓಪನ್ ಇರ್ತೈತಿ. ಈಗ ನೀವು ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ರಿ ಸಾತೇರಮ್ಮಂದು. ನಿಮಗೂ ಆ ದೇವರ ಒಳ್ಳೇದು ಮಾಡಲಿ ಅಂತೇಳಿ ಅನ್ಕೋತೀನಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡ್ತಾ ಇರ್ಬೋದು, ನಾವು ನಂಬರ್ ಹಚ್ಚೀವಿ. ಒಳಗೆ ಅಲಾವಿಲ್ಲ, ದೇವಸ್ಥಾನ ಒಳಗೆ ಮೊಬೈಲ್ ಅಲಾವಿಲ್ಲ. ಹಿಂಗಾಗಿ ನಾ ಹೊರಗಷ್ಟೇ ಶೂಟ್ ಮಾಡಕತ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಂಬರ್ ಹಚ್ಚೀವಿ. ನಮ್ಮ ನಂಬರ್ ಬರ್ಲಿ 4 ಮಟ್ಟ, ಸಾಯಂಕಾಲ 4 ಗಂಟೆ ಮಟ್ಟ ಆಗ್ತೈತೆ ಅನ್ಕೊಳ್ತೀನಿ ನಾನು. ಹಿಂಗಾಗಿ ಅನ್ನ ಪ್ರಸಾದ ಇರ್ತೈತಿ ಇಲ್ಲಿ. ನಮ್ಗೆ ಅನ್ನ ಪ್ರಸಾದ ಸಿಗ್ತೈತೋ ಇಲ್ಲೋ ಗೊತ್ತಿಲ್ಲ. ಹಿಂಗಾಗಿ ನಾವು ದರ್ಶನ ಮಾಡೋ ಮಟ್ಟ ಅಂದ್ರೆ 4, 4:30 ಆಕೈತಿ. ಹಿಂಗಾಗಿ ನಾವು ದರ್ಶನ ಇಲ್ಲಿ ನೋಡಿ ಫ್ರೆಂಡ್ಸ, ಒಳಗೆ ಬಂದ್ವಿ. ನಾವು ಉಡಿ ತುಂಬೇಕು ಫ್ರೆಂಡ್ಸ. ಉಡಿ ತುಂಬಾಕ ಬೇರೆ ನಂಬರ್ ಐತಿ. ಆಮೇಲೆ ಹಣ್ಣುಕಾಯಿ ಮಾಡಿಸ್ಕೊಳಕ್ಕೆ ಆ ಕಡೆ ನಂಬರ್ ಐತಿ. ನಾವಿಲ್ಲಿ ಉಡಿ ತುಂಬೋಣ ಅಂತೇಳಿ ಬಂದೀವಿ ಫ್ರೆಂಡ್ಸ್. ಹಿಂಗಾಗಿ ನಾವು ಈಚೆ ಕಡೆ ನಂಬರ್ ಹಚ್ಚಿ ಪಾಳೆ ಹಚ್ಚೀವಿ.
ಉಡಿ ತುಂಬಕ್ಕೆ ಐತಾಗ ಪಾಳೆ. ಹಣಕಾಯಿ ಮಾಡಿಸ್ಕೊಂಬರ್ಬೇಕಾರೆ ಆಚೆ ಕಡೆ ಬಾಜು ಐತಿ ಪಾಳೆ ಪಾಳೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಒಳಗೆ ಹೋಗಿ ಉಡಿ ತುಂಬಿ ಇಲ್ಲಿ ಮತ್ತೆ ಬೇರೆ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಉಡಿ ತುಂಬಿ ಎಲ್ಲ ಮಾಡಿ ಬಂದ್ವಿ ಫ್ರೆಂಡ್ಸ್. ಅಲ್ಲೇ ವಿಡಿಯೋ ಮಾಡೋದು ಅವಕಾಶ ಇಲ್ಲಾಗಿತ್ತು. ಹೀಗಾಗಿ ನಾನು ಅಲ್ಲಿ ವಿಡಿಯೋ ತೊಗೊಳ್ಳಿಲ್ಲ. ಹೀಗಾಗಿ ಪಕ್ಕಕ್ಕೆ ಇನ್ನೊಂದು ದೇವಸ್ಥಾನ ಇತ್ತು, ಆ ದೇವಸ್ಥಾನಕ್ಕೆ ಬಂದೆ. ಅಲ್ಲಿ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನ ಇಲ್ಲಿ ಒಂದು ಹಂಗೆ ವಿಡಿಯೋ ಮಾಡಿಕೊಂಡೆ. ಬೈತಾರಲ್ಲ ಪೂಜಾರಿಗಳು, ಭಟ್ರು ಬೈತಾರಂಥೇಳಿ ನಾನು ಹಂಗೆ ಮಾಡಿಕೊಂಡೆ. ಮತ್ತು ಸರಿ ಆಗಲ್ಲ ಬೈದ್ರೆ ಫ್ರೆಂಡ್ಸ್. ಹೀಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಇಲ್ಲಿ ಎಷ್ಟು ನಾನು ಆಗ್ತೈತೆ ಅಷ್ಟು ನಾನು ವಿಡಿಯೋ ತೊಗೊಂಡೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ದರ್ಶನ ಮಾಡ್ಕೊಂಡು ಅನ್ನಪ್ರಸಾದ ಸ್ಟಾರ್ಟ್ ಇತ್ತು ಫ್ರೆಂಡ್ಸ್. ಹೀಗಾಗಿ ನಾವು ಇಲ್ಲಿ ದರ್ಶನ ಮಾಡ್ಕೊಂಡು ಬಿಟ್ಟು ಹಂಗೆ ಅನ್ನಪ್ರಸಾದ ಕಡೆ ಹೋಗ್ಬೇಕಂತೇಳಿ ಹೊಂಟಿ ನೋಡಿ ಫ್ರೆಂಡ್ಸ್. ಈಗ ನಾವು ಅನ್ನಪ್ರಸಾದ ಮುಗಿಸ್ಕೊಂಡು ಬಂದು ಸ್ವಲ್ಪ ಕುಂತೀವಿ. ಕುಂತು ಬಿಟ್ಟು ಈಗ ಇನ್ನು ಸ್ವಲ್ಪ ಏನೇನು ಯಾರು ಜಾತ್ರೆಗೆ ಏನೇನು ತೊಗೋತಾರ ತೊಗೋತಾರ. ತೊಗೊಂಡ್ಮೇಲೆ ಒಂದು 10 ನಿಮಿಷ ಕುಂತೀನಿ. ನಾವು ಇನ್ನು ಮನೆ ಕಡೆ ಹೋಗ್ಬೇಕು ಫ್ರೆಂಡ್ಸ್. ನೋಡಿರಿ, ಹಿಂಗೆ ನೀವು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ನನಗೆ
ಅಲ್ಲಿ ಹೋಗಿ ಬಂದಿಲ್ಲ ಅಂತೆ ಅಲ್ಲಿ?
ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅನ್ಕೊಂತ.
ಅಲ್ಲಿ ಹೋಗಿ ಬಂದಿಲ್ಲಲ್ಲ?
ಈಗ ಇಲ್ಲಿ ಬರ್ರಿ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ನಾಗರಕಟ್ಟಿ ಅಂದಿತ್ತು.
ಇಲ್ಲಿ ಮ್ಯಾಲ ಹತ್ತಿ ಬಾಪ.
ಅರಳಿ ಕಟ್ಟಿ. ಇಲ್ಲಿ ಅರಳಿ ಕಟ್ಟಿಗೆ ಬಂದು ಇಲ್ಲಿ ಸ್ವಲ್ಪ ದರ್ಶನ ಮಾಡಿಕೊಂಡು ಇಲ್ಲಿ ಒಂದು ಐದು ಸುತ್ತು ಹೊಡೆದು ಇಲ್ಲಿ ಕುಂತ್ವಿ. ಅಲ್ಲಿ ಸ್ವಲ್ಪ ಜನ ಇನ್ನೂ ಬರೋರಿದ್ರು ನಮ್ಮವರು. ಬರೋ ಮಟ್ಟ ದರ್ಶನ ಮಾಡ್ಕೊಂಡು ನಾವು ಇಲ್ಲಿ ಕುಂತ್ವಿ ಫ್ರೆಂಡ್ಸ್. ಇದು ಮಹಾರಾಷ್ಟ್ರ ಕಾರವಾರ ಸಮೀಪ ಬರ್ತೈತಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ದರ್ಶನ ಮಾಡ್ಕೊಂಡು ಬಂದು ಇಲ್ಲಿ ಕುಂತ್ವಿ. ಗಿಡದ ನೆರಳಿಗೆ, ಬಿಸಿಲು ಭಾಳ ಇತ್ತು ಅವತ್ತು. ಇಲ್ಲಿ ಬಂದು ಕುಂತ್ವಿ. ಸ್ವಲ್ಪ ಯಾರು ಏನು ತೊಗೋತಾರ ತೊಗೊಳ್ಳಿ ಅಂಥೇಳಿ ಇಲ್ಲಿ ಬಿಟ್ವಿ. ಇಲ್ಲಿ ಒಂದು ದೇವಸ್ಥಾನ ಐತಿ, ಇಲ್ಲಿ ಒಂದು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ನೋಡ್ರಿ, ದೇವ್ರ ಇದ ಮೇನ್ ಎಂಟ್ರೆನ್ಸ್. ಇಲ್ಲಿ ಪರಾಳ ತೊಗೊಳಕತ್ರು. ಅದು ಘಾಟೆ ಟೈಪ್ ಇರುತ್ತಲ್ಲ, ಅದನ್ನ ತೊಗೊಂಡ್ರು ಪರಾಳ. ಯಾರೇನು ತೊಗೋತಾರ ತೊಗೊಳ್ಳಿ ಅಂತೇಳಿ ಬಿಟ್ವಿ. ಇನ್ನು ಹಿಂಗೆ ನಾವು ಆಯಿತು ಫ್ರೆಂಡ್ಸ್. ಇನ್ನು ದರ್ಶನನೂ ಆಯಿತು, ಊಟನೂ ಸಿಕ್ತು ಫ್ರೆಂಡ್ಸ್ ನಮ್ಗೆ. ನೋಡಿ ಫ್ರೆಂಡ್ಸ್, ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನಗೆ ಹಿಂಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡಲಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನನಗೆ ಹಿಂಗೆ ಸಪೋರ್ಟ್ ಮಾಡಿರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Bye bye friends.